ಇವರು ನಿರೂಪಣೆಯಲ್ಲಿ ನಿರೂಪಕಿಯಾಗಿ ನಿಪುಣತನದಿಂದ ನಿರೂಪಣೆ ಮಾಡಿದ್ದಾರೆ. ಅವರಿಗೆ ಎಲ್ಲರೂ ಸೇರಿ ಒಂದು ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕು.
ಸರ್ ಈ ಕಡೆ ಬನ್ನಿ ಸರ್, ಈ ಕಡೆ ಸರ್, ಸರ್ ಈ ಕಡೆ ಬನ್ನಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೇ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತನೇ. ಅಕ್ಷರ ಅವರ ಬಾಯಲ್ಲಿ ಕನ್ನಡ ಅಕ್ಷರ ಪದಗಳು ಬಹಳ ಅಚ್ಚುಕಟ್ಟಾಗಿ ಬಂದವು ನಮ್ಮ ಮೇಡಮ್ ಅವರು ಕಂಠಸಿರಿಯಲ್ಲಿ. ಮೇಡಮ್ ಬಹಳ ಅದ್ಭುತವಾಗಿ ಗಾಯನ ಕೂಡ ಮಾಡ್ತೀರಾ, ನಿರೂಪಣೆ ಕೂಡ ಮಾಡ್ತೀರಾ. ಹೀಗೆ ನಮ್ಮ ಸೈನಿಕರ ಹಾಗೂ ಎಲ್ಲ ಗಣ್ಯಮಾನ್ಯರ ಆಶೀರ್ವಾದ ಸದಾ ನಿಮಗೆ ಹೀಗೆ ಇರಲಿ ಅಂತ ನಮ್ಮ ಎಲ್ಲ ಕಲಾವಿದರ ಪರವಾಗಿ ತಮಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರೆಲ್ಲರ ಆಶೀರ್ವಾದ ನಿಮಗೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.
ಯಾವುದೇ ಕಾರ್ಯಕ್ರಮ ಮುಖ್ಯ ಕೇಂದ್ರ ಬಿಂದು ನಿರೂಪಕರು. ಅವರು ಒಳ್ಳೆ ಥರನೂ ತಗೊಂಡು ಹೋಗ್ಬೋದು, ಇಲ್ಲ ಬೇರೆ ಥರನೂ ತಗೊಂಡು ಹೋಗ್ಬಹುದು. ಕಾರ್ಯಕ್ರಮ ಯಾವುದೇ ಆಗಿರಲಿ, ಯಾಕೆಂದ್ರೆ ಅವ್ರ ಕೈಲೇ ಇರುತ್ತೆ. ಈಗ ಬೇಡ, ಆಗ ಬೇಡ, ಇಲ್ಲ ನಿಂಗೆ ಎರಡೇ ನಿಮಿಷ ಬಿಡು, ಇಲ್ಲ ನಾಲ್ಕೇ ನಿಮಿಷ ಬಿಡು, ಎಲ್ಲ ಅವ್ರ ಕೈಲೇ ಇರುತ್ತೆ. ಸೊ ನಿರೂಪಕಿಯಾಗಿ ಏನು ಸುರಣ್ಯ ಮೇಡಮ್ ಅವರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಸುರಕ್ಷಾ ಕಲಾ ಸೇವಾ ಟ್ರಸ್ಟ್ನ ಪರವಾಗಿ, ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.